ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರವೇ ನೇರ ಕಾರಣ ಅಂತ ಎ.ಎಸ್. ಪೊನ್ನಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಮಡಿಕೇರಿಯಲ್ಲಿ ಮಾತನಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ, ಕೇಂದ್ರ ಸರ್ಕಾರ ಮಾಡಿರುವ ಆರ್ಥಿಕ ನೀತಿಗಳೇ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಹೆಚ್ಚಾಗಲು ಕಾರಣ. ನಬಾರ್ಡ್ನಿಂದ ಹದಿನಾರೂವರೆ ಲಕ್ಷ ರೂಪಾಯಿ ಕೋಟಿ ಕೊಡ್ತಾ ಇದ್ರು, ಆದರೆ ಇದೀಗ ಅದನ್ನ ಕಡಿತ ಮಾಡಿ ಎರಡೂವರೆ ಲಕ್ಷ ಕೋಟಿ ಮಾಡಿದ್ದಾರೆ. ನಬಾರ್ಡ್ನಲ್ಲಿ ರಾಜ್ಯಕ್ಕೆ ಬರಬೇಕಾಗಿರುವ ಅನುದಾನ ಕಡಿತಗೊಂಡಿದೆ, ಅದನ್ನ ಪೂರ್ತಿ ಕೊಡಿ ಅಂತ ಆರ್ಥಿಕ ಸಚಿವರಿಗೆ ಮನವಿ ಮಾಡಿದ್ದೆವು. ಪ್ರಧಾನಿ ಮೋದಿಯವರನ್ನ ಭೇಟಿ ಮಾಡಿದ್ದೆವು, ಆದರೆ ಅವರು ಯಾವುದೇ ಸ್ಪಂದನೆ ತೋರಲಿಲ್ಲ. ನಬಾರ್ಡ್ ಅನುದಾನ ಕಡಿತದಿಂದ ರೈತರಿಗೆ ಸಾಲ ದೊರೀತಾ ಇಲ್ಲ, ಅವರಿಗೆ ನಾಲ್ಕು ಶೇಕಡ ಬಡ್ಡಿ ದರದಲ್ಲಿ ದೊರೀತಾ ಇದ್ದ ಸಾಲ ಸಿಗಲ್ಲ ಅಂತ ಮನವಿ ಮಾಡಿಕೊಂಡಿದ್ದೆವು. ಆದರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಕೇಂದ್ರದವರು ರೈತರಿಗೆ ಕೊಡುವ ಆರ್ಥಿಕ ನೆರವನ್ನ ಕಡಿತ ಮಾಡಿದ್ದಾರೆ. ಅದರ ಮೂಲಕ ಮೈಕ್ರೋ ಫೈನಾನ್ಸ್ಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹೀಗಾಗಿ ಕೇಂದ್ರ ಮಾಡಿರುವ ಆರ್ಥಿಕ ನೀತಿಗಳು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಕಾರಣ ಅಂತ ಮಡಿಕೇರಿಯಲ್ಲಿ ಶಾಸಕ ಪೊನ್ನಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಎರಡು ಥರ ಇದೆ. ಒಂದು, ಅಧಿಕೃತವಾಗಿ ಆರ್ ಬಿ ಐನವರಿಂದ ಲೈಸೆನ್ಸ್ ಪಡ್ಕೊಂಡಿರುವಂಥವ್ರು. ಲೈಸೆನ್ಸ್ ಪಡ್ಕೊಂಡು ಬ್ಯಾಂಕ್ಗಳಿಂದ ಅವ್ರಿಗೆ ಸಹಾಯ ಸಿಗ್ತದೆ. ಯಾರು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇರುವಂಥವ್ರಿಗೆ ಸಹಾಯ ಸಿಗ್ತದೆ. ನಬಾರ್ಡ್ನಲ್ಲಿ ಬರಬೇಕಾಗಿರುವಂಥ ಹದಿನಾರುವರೆ ಲಕ್ಷ ಕೋಟಿ ಏನು ಕೊಡ್ತಾ ಇದ್ರು, ಅದನ್ನು ಕಡಿತ ಮಾಡಿ ಎರಡೂವರೆ ಲಕ್ಷ ಮಾಡಿದ್ದಾರೆ.
Sir, camera look, sir. Sir, camera look.
ನಾವು ಮುಖ್ಯಮಂತ್ರಿಗಳ ಜೊತೆ ನಾನು ಕೂಡ ಹೋಗಿದ್ದೆ. ಆರ್ಥಿಕ ಸಚಿವರನ್ನ ಭೇಟಿ ಮಾಡಿ ನಬಾರ್ಡ್ಗೆ ಮಾಡಿರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿರುವಂಥ ರೈತರಿಗೆ ನಾಲ್ಕು ಪರ್ಸೆಂಟ್ ಬಡ್ಡಿನಲ್ಲಿ ದರದಲ್ಲಿ ಸಿಗ್ತಾ ಇದ್ದಂಥ ಸಾಲ ಅದು ಸಿಗ್ತಾ ಇಲ್ಲ, ಸಿಗಲ್ಲ ಅಂತ ಹೇಳಿ ಅವ್ರು ಮನವಿಯನ್ನು ಮಾಡಿದ್ರು. ಆದರೂ ಕೂಡ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ಮಾಡಿಲ್ಲ ಮತ್ತು ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ ಕೂಡ ಮನವಿಯನ್ನು ಮಾಡಿದ್ರು. ಕೇಂದ್ರ ಸರ್ಕಾರದವರು ಆರ್ಥಿಕವಾಗಿ ಯಾವ ರೈತರಿಗೆ ಕೊಡುವಂಥ ನೆರವು ಏನಿದೆ ಸಾಲದ ರೂಪದಲ್ಲಿ, ಅದನ್ನು ಕಡಿತ ಮಾಡಿದ್ದಾರೆ. ಈ ರೀತಿಯಾದಂಥ ಅಧಿಕೃತವಾಗಿ ನೋಂದಣಿಯಾಗಿರುವಂಥ ಮೈಕ್ರೋ ಫೈನಾನ್ಸಿಂಗ್ ಕಂಪನಿಗಳಿಗೆ ಆರ್ ಬಿ ಐ ಮೂಲಕ ಬೆಂಬಲವನ್ನು ಕೊಡ್ತಾ ಇದೆ. ಇದು ಆಗ್ತಾ ಇರುವಂಥದ್ದು. ಮತ್ತು ಈ ಮೀಟರ್ ಬಡ್ಡಿ ಓಡಿಸೋರು ಅವ್ರ ಅಪರಾಧಿಗಳು, ಅವ್ರ ಮೇಲೆ ಕ್ರಮ ಖಂಡಿತವಾಗಿ ಜರುಗಿಸ್ತೀವಿ ನಾವು. ಅದು ಬೆಳಗ್ಗೆ ತಗೊಳ್ಳೋದು, ಸಾಯಂಕಾಲ ಕೊಡೋದು ಮೀಟರ್ ಬಡ್ಡಿ ಅಂತ ಹೇಳ್ತಾರೆ. ಆದರೆ ಮೈಕ್ರೋ ಫೈನಾನ್ಸಿಂಗನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವತ್ತು ದೇಶದಲ್ಲಿರುವಂಥ ಆರ್ಥಿಕ ಪದ್ಧತಿ ಏನು ತಿದ್ದುಪಡಿ ಏನು ಮಾಡಿದ್ದಾರೆ ಈ ಸರ್ಕಾರ, ಕೇಂದ್ರ ಸರ್ಕಾರ, ಅದೇ ಕಾರಣ.